ಹೆಂಗೋದ್ಲಾಗೆ ಎರಡು ಮರಿಗಳು ಹೆಣ್ ಮರಿ ಇದೇವೆ. ಹ್ಮ್ ಹೋಗಿ ಗುಡಿಯಕ್ಕನ ಹೋಗಿ ಕೈ ಮುಗ್ದು ಇನ್ನೂ ಎರಡು ಮರಿಗಳು ಎರಡೆರಡು ಹೆಂಗ್ ಮಾಡಪ್ಪ ದೇವ್ರೇ ಅಂತನ ಬೇಡ್ಕೊಂಬತ್ತೀನಿ. ಎರಡೆರಡು ಇದೆ, ಯಾವತ್ತಾದ್ರೂ ಒಂದಿವ್ಸ ಪೂಜೆ ಮಾಡ್ತೀನಿ ಅಂತ ಅರ್ಕೆನೂ ಮಾಡ್ಕೊಬತ್ತೀನಿ. ಹ್ಮ್ ಒಂದಿಷ್ಟ ಆ, ಮಂಡಕ್ಕಿ ಅವನ್ನೆಲ್ಲ ತಕೊಂಡೋಗಿ ಪಲ್ಲಾರನು ಕೊಡ್ತೀನಪ್ಪ ದೇವ್ರೇ ಅಂತನ ಅರ್ಕೆ ಮಾಡ್ಕೊಬತ್ತೀನಿ. ಹ್ಮ್ ಒಂದ್ ಕುರಿ ಎರಡೆರಡು ಮರಿ ಇದ್ರೆ ಇನ್ನೂ ಬೇಗ ಹೆಚ್ಕೊಂತವೆ ನನ್ನ ಕುರಿಗಳು. ಅವಾಗ ನಾನೇ ಕುರಿ ಸಾವ್ಕಾತಿ ಆಗ್ಬೋದು ಈ ಊರಿಗೇನೆ. ಹ್ಮ್ ಅವಾಗ ಆ ಕುರಿಗಳನ್ನ ನಾನು ನನ್ನ ಮಗ ಇಬ್ರು ಹೊಡ್ಕೊಂಡೋಗಿ ಮೇಯ್ಸ್ಕೊಂಬರ್ಬೋದು. ಕುರಿ ಪಿಚ್ಕೆಗೂ ಕುರಿನ ಯಾವ್ದಾನ ತೋಟಗಳಿಗೆ ಮಂದೆ ಬಡ್ಕೊಂತಾರೆ ಅವರು. ರಾಗಿ ಆಮೇಲೆ ಜೋಳ ಅದು ಇದೂನು ಕೊಡ್ತಿರ್ತಾರೆ. ಕಾಳು ಕಡಿನ ಬೆಳೆದವ ತೆಂಗಿನಕಾಯಿ ಕೊಡ್ತಾರೆ ಮಸ್ತಾಗ. ಆಮೇಲೆ ಮಸ್ತಾಗಿ ಬರುತ್ತೆ ಕಾಳು ಕಡಿ ಎಲ್ಲನ ದುಡ್ಡುನು ಕೊಡ್ತಾರೆ. ಹ್ಮ್ ಏನೇ ಸಾಕಮ್ಮ, ನಗ್ತಾ ನಾ ಏನೋ ಯೋಚನೆ ಮಾಡ್ತಾ ಇದ್ಯಾ? ಏನ್ ಸಮಾಚಾರ? ತಿರ್ಗಾ ಏನಾದ್ರೂ ನಿಧಿ ಗಿದಿ ಸಿಕ್ತೋ ಹೆಂಗೆ? ಹ್ಞೂ ಸಿಕ್ಕೈತೆ ನಿಧಿ, ನಿನ್ಗೊಂದಿಟ್ ಬೇಕೇನು? ಮುಚ್ಕೊಂಡು ಹೋಗು, ನಾನ್ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತಿ? ನಿಧಿ ಅಂತೆ ನಿಧಿ. ಓಹೋ, ನನ್ನ ಆಡ್ಕೆ ಮಕ್ ಬರ್ತಾಳೆ ನಿಧಿ ಅಂತ ಹೇಳಿ ಹೆಸರು ಹೇಳ್ಕೊಂಡು ಮುಚ್ಕೊಂಡು ಹೋಗಕ್ಕಾಗಲ್ವೇನಪ್ಪ ಜನಗಳಿಗೆ? ನಮ್ಮನ್ನ ನೋಡಿ ಹ್ಮ್ ಹೊಟ್ಟೆ ಉರ್ಕೊಂಡು ಸಾಯ್ತಾವ ಹಂಗೇನಿ. ನಾವು ದಾರಿ ನಿಂತ್ಕೊಂಡು ನಗಂಗೂ ಇಲ್ಲ ಮಾತಾಡಂಗೂ ಇಲ್ಲ. ಹಾ ಬಂದ್ಬಿಡ್ತಾವೆ. ಯಾಕೆ ಸಾಕಮ್ಮ ಹಿಂಗ್ ನಗ್ತಾ ಇದ್ಯಾ ಅಂತ ಕೇಳ್ಕೊಂಡು. ಹಾ ಯಾಕೆ ಸಾಕಮ್ಮ, ನಾನೇನ್ ಕೇಳ್ಬಾರ್ದು ಕೇಳ್ದೆ ಅಮ್ಮಂಗೆ ನನ್ ಮೇಲೆ ಯಾಕೆ ಹಿಂಗ್ ರೇಗಾಡ್ತಾ ಇದ್ಯಾ? ಏನೋ ನಗ್ತಾ ನಿಂತಿದ್ಯಲ್ಲ ಏನಾತಮ್ಮ ಅಂತ ಕೇಳಿ ನಮ್ಮ, ಅದಕ್ಕೆ ಯಾಕೆ ಹಿಂಗ್ ಉರ್ಕೊಂಡ್ ಸಾಯ್ತಾ ಇದ್ಯಾ? ಹಾ ನಾನೇನ್ ಮಾಡಿದೀನಿ ಅಂತದ್ದ? ಹಾ ಮಾತಾಡ್ತೇ ಅಂತ ಇರೋದೇ ಅಂತದ್ದ? ಏನಾದ್ರು ನಾನೇನಾದ್ರೂ ಅನ್ಯಾಯ ಮಾಡಿದ್ದೀನ ನಿನ್ಗೆ? ಹಾ ಅಯ್ಯ ಏನೋ ಒಂದೇ ಊರೊಳಗೆ ಪರಿಚಯ ಅಲ್ಲ, ಯಾಕೋ ನಗ್ತಾ ನಿಂತಿದ್ದಲ್ಲ, ಅದಕ್ಕೆ ಏನೋ ಏನಾದ್ರೂ ನಿಧಿ ಗಿದಿ ಸಿಗ್ತಾ ತಿರ್ಗಾನ ಅಥವಾ ಲಾಟ್ರಿ ಗಿಟ್ರಿ ಹೊಡಿತಾ ಏನೋ ಅಂತ ಕೇಳಿ ನಮ್ಮ, ಅದಕ್ಕೆ ಯಾಕೆ ಹಿಂಗ್ ಉರ್ಕೊಂಡ್ ಸಾಯ್ತಾ ಇದೆಯಾ ಒಳ್ಳೆ? ಹಾ ಅಯ್ಯ ಮತ್ತಿನ್ನೇನು ನಿಧಿ ಹುಡ್ಕಕ್ ಹೋಗಿ ದೇವದ ಕೈಗೆ ಸರಿಯಾಗಿ ತಗಲಾಕೊಂಡಾಳೆ ಅಂತನ ನೀನು ಖುಷಿ ಪಡ್ತಾ ಇದೀಯ, ಅದಕ್ಕೆ ನನ್ನ ಅಡ್ಕೆ ಮಕ್ಕೆ ಮಾತಾಡ್ಸಕ್ ಬಂದಿದ್ಯಾ. ಹಾ ನಿನ್ ಬುದ್ಧಿ ನನಗೆ ಗೊತ್ತಿಲ್ವೇ? ಅಯ್ಯೋ ರಾಮ, ನಾನ್ ಯಾಕೆ ಅಡ್ಕೆಮನ? ನೀನೇ ತಾನೇ ಅತ್ಯಾಸೆಗೆ ಬಿದ್ದು ನಿಧಿ ಹುಡ್ಕಕ್ ಹೋಗಿ ನಿಧಿ ಅಂತ ಹೇಳಿ ಯಾವ್ದೋ ದೆವ್ವನ್ನ ಕರ್ಕೊಂಬಂದು ಇಕ್ಕೊಂಡಿದ್ದು ಮನೆಯಕ್ಕೆ. ಹಾ ಆ ದೆವ್ವ ನಿನ್ಗೆ ಇಷ್ಟ ಬಂದಿದ್ದೆಲ್ಲ ಕೊಡ್ಸುತ್ತೆ ಅಂತ ಹೇಳಿ ದೆವ್ವದ ಜೊತೆಗೆ ಸ್ನೇಹ ಬೆಳೆಸ್ಕೊಂಡು ಸಾವ್ಕಾತಿ ಆಗಕ್ ನೋಡ್ದವಳು ನೀನು. ಹಾ ನಾನೇನು ಅದ್ನೇನು ಹೇಳಲಿಲ್ವಲ್ಲ, ಏನೋ ಮಾತಾಡ್ಸಿದ್ರೆ ಒಳ್ಳೆ ಮೈ ಮೇಲೆ ಚೇಳ್ ಬಿಟ್ಕೊಂಡಂಗ ಆಡ್ತೀಯಲ್ಲ. ಹಾ ನೀನಾಗಿ ನೀನು ಹೋಗಿ ನೀನ್ ನಿನಗೆ ನೀನೇ ಗಂಡಾಂತರ ತಂದ್ಕೊಂಡಿದ್ದೆ ದೆವ್ವದ ಕೈ ಸಿಗಾಕೊಂಡು. ಹಾ ಅದಕ್ಕೆ ನನ್ ಮೇಲೆ ರೇಗಾಡಿದ್ರೆ ನಾನೇನೇ ಮಾಡ್ಲಿ? ನೀನ್ ಮಾಡ್ಕೊಂಡಿರೋ ಎಡವಟ್ಟದು. ನಿನಗೆ ಎಲ್ಲ ಪುಕ್ಸಟ್ಟೆ ಬರೋದಾಗಕ್ಕಲ್ವೇ? ಕಷ್ಟಪಟ್ಟು ದುಡಿಯೋದು ಯಾವುದು ಬೇಕಾಗಿಲ್ಲ ನಿನಗೆ. ಬಿಟ್ಟಿಯಾಗಿ ಕೊಟ್ಟು ಬಿಡ್ಬೇಕು ಯಾರನ್ನ, ಇಲ್ಲಾಂದ್ರೆ ನಿಧಿ ಗಿದಿ ಸಿಗ್ಬೇಕು. ಹಂಗೆ ನಿನ್ಗೆ ಆಸೆ. ಹಾ ದುಡಿಯಬೇಕು ಅನ್ನೋದೊಂದಿಷ್ಟು ಇಲ್ಲ. ನಾನ್ ಮಾಡ್ಕೊಂಡಿದ್ದು ಎಡವಟ್ಟಲ್ಲ ಕಣಿ, ಆ ಎಡವಟ್ ಮಾಡ್ಕೊಂಬಕ್ಕೆ ಕಾರಣನೇ ನೀನು. ಹಾ ನಿನ್ನಂತ ಒಬ್ಳಿದ್ರೆ ಊರಾಗ ಅಷ್ಟೇನಿ, ನಮ್ಮಂತವ್ರು ಬದುಕಕ್ಕಾಗಲ್ಲ ಸಾ ನೆಮ್ಮದಿಯಾಗಿ. ಹಾ ಯಾರನ್ನಾದ್ರೂ ಸಾಯಿಸ್ಬಿಡ್ತೀಯ. ನಿನ್ನಿಂದ ನಾನು ನಾನು ನನ್ನ ಮಗನು ಇಷ್ಟೊತ್ತಿಗೆ ಸತ್ತೋಗ್ತಿದ್ವಲ್ಲೇ. ಅವನ ಯಾವನ ಪಂಡಿತ್ ಮಂತ್ರವಾದಿನ ಕರ್ಕೊಂಬಂದು ಆ ದೆವ್ವನೇನ ಓಡ್ತಿಲ್ಲ ಅಂದ್ರೆ ನಾವಿವತ್ತು ಸತ್ತು ಸ್ವರ್ಗಕ್ಕೆ ಹೋಗ್ತಿದ್ವಿ. ಹಾ ನಿನ್ನಿಂದನ. ಹಾ ಏ ಸಾಕಮ್ಮ, ಯಾಕೆ ಈ ತರ ಮಾತಾಡ್ತಾ ಇದ್ಯಾ? ನಿಮ್ದು ದೆವ್ವದ ಹತ್ರ ಹೋಗಿ ತಗಲಾಕೊಂಡ್ಬಿಟ್ಟು, ಹಾ ನಿಧಿ ಆಸೆಗೆ ದೆವ್ವದ ಹತ್ರ ತಗಲಾಕೊಂಡಿರೋದು ನಿಮ್ದು ಮತ್ತೆ ನಿಮ್ದು ಮಗ. ಅದಕ್ಕೆ ಲಕ್ಷ್ಮೀಂದ ಹಕ್ಕ ಯಾವ ತರ ಕಾರಣ ಆಗ್ತಾರೆ? ಹಾ ಅವರು ಏನಾದ್ರೂ ಹೇಳ್ಕೊಟ್ಟಿದ್ರ ಹೋಗಿ ಅಲ್ಲಿ ನಿಧಿ ಇದೆ ಹುಡುಕಿ ಕೆರೆಲಿ ಅಂತ ಹೇಳಿ? ನೀವೇ ಹೋಗ್ಬಿಟ್ಟು ನಿಧಿ ಹುಡ್ಕಕ್ ಹೋಗಿ ದೆವ್ವದ ಹತ್ರ ತಗಲಾಕೊಂಡಿರೋದು ನಿಮ್ದು ಮತ್ತೆ ನಿಮ್ದು ಮಗಂದು ತಪ್ಪು. ಹಾ ಅದ್ ಬಿಟ್ಬಿಟ್ಟು ಲಕ್ಷ್ಮಿ ಅಕ್ಕನ ಮೇಲೆ ಯಾಕೆ ಇಲ್ದೇ ಇರೋ ಆರೋಪ ಮಾಡ್ತಾ ಇದ್ಯಾ? ಹಾ ಏ ಬಾನು, ನಾವು ನಿಧಿ ಹುಡ್ಕಕ್ಕೆ ಹೋಗೋದಕ್ಕೆ ಕಾರಣನೇ ಇವಳು, ಮುಖ್ಯವಾಗಿ ಈ ಲಸ್ಮಕ್ಕನೇ ಕಾರಣ. ಹಾ ಅದಕ್ಕೆ ಮತ್ತೆ ಇವಳಿಗೆ ಉಗಿತಾ ಇರೋದು. ಹಾ ಇವಳು ಮಾಡಿದ್ ಒಂದೇ ಒಂದ್ ಎಡವಟ್ಟಿಂದನ ಎಷ್ಟು ತೊಂದರೆ ಅನುಭವಿಸಿರಿ ನೋಡು ನಾನು ನನ್ನ ಮಗನು. ಏಯ್ ಸಾಕಮ್ಮ, ಸುಮ್ನೆ ಆಧಾರ ಇಲ್ಲದೆ ಮಾತಾಡಕ್ ಹೋಗ್ಬೇಡ. ನಾನೇನೇ ಮಾಡ್ದೆ ನಿನ್ಗೆ? ನಾನೇನಾದ್ರೂ ಹೇಳ್ಕೊಟ್ಟಿದ್ನ ನಿಧಿ ಐತೆ ಹೋಗಮ್ಮ ಹುಡ್ಕು ಅಂತಾನ? ಹಾ ನೀನೇನು ನನಗೇನು ಹೇಳ್ಕೊಟ್ಟಿಲ್ಲ ನಿಧಿ ಐತೆ ಹುಡ್ಕು ಅಂತಾನ. ಆದ್ರೆ ನೀನು ಅವತ್ತು ಏನು ತಿಪ್ಪೆ ತೆಗೇನೋ ಒಂದೇ ಒಂದ್ ಸುಳ್ಳು ಹೇಳಿದ್ದಂತಲ್ಲ, ನಮ್ಮ ಹೊಲ್ದಾಗೆ ನಿಧಿ ಐತೆ, ನಾವು ಹೊಲ ಗೇಯಿಸಿಲ್ಲ, ಗೇಯ್ದ್ರೆ ನಮಗೆ ನಿಧಿ ಸಿಗುತ್ತೆ ಹಂಗೆ ಹಿಂಗೆ ಅಂತನ ಸುಳ್ಳು ಹೇಳಿದ್ಯಂತಲೇ ನೀನು. ಹಾ ಅದಕ್ಕೇನಿವಾಗ ನಾನು ಅವತ್ ತಿಪ್ಪೆ ತಗ ಸುಳ್ಳು ಹೇಳೋದ್ಕೂ ನಿನಗೂ ಏನೇ ಸಂಬಂಧ? ಹಾ ಅದರಿಂದನೇ ತಾನೇ ಇಷ್ಟೆಲ್ಲ ಅವಾಂತರ ಆಗಿ ಕೊನೆಗೆ ನನ್ನ ಬುಡಕ್ಕೆ ಬೆಂಕಿ ಬಿದ್ದಿದ್ದು. ಹಾ ನಾನು ಆ ದೆವ್ವದ ಕೈಯಾಗೆ ತಗಲಾಕಂಬದಕ್ಕೆ ನೀನ್ ಹೇಳಿದ ಆ ಸುಳ್ಳೇ ಕಾರಣ. ಹಾ ಗೊತ್ತಾಯ್ತಾ ಈಗ ನಿನ್ ಮೇಲೆ ಯಾಕೆ ನನಗೆ ಸಿಟ್ಟು ಅಂತನ? ಓ ನೀನು ಆ ತರ ಹೇಳ್ತಾ ಇದೀಯ ಸಾಕಮ್ಮ. ಆದ್ರೆ ಲಕ್ಷ್ಮೀಂದ ಅಕ್ಕ ಏನು ಸುಮ್ನೆ ಮಾತಿಗೆ ಒಂದು ಸುಳ್ಳು ಹೇಳಿದ್ರು. ಆ ತಿಪ್ಪೆ ಅದನ್ನೇ ನಿಜ ಅನ್ಕೊಂಡು ಸಾವುಕಾರ್ಗೆ ಹೇಳಿದಾನೆ. ಸಾವುಕಾರ ಅದನ್ನ ನಿಜ ಅನ್ಕೊಂಡು ಹೊಲ ಎಲ್ಲ ಗೇಯಿಸಿದ್ದಾನೆ ಲಕ್ಷ್ಮೀಂದ ಅಕ್ಕರ್ದು. ಹಾ ನಿಧಿ ಸಿಗುತ್ತೆ ಅಂತ. ಹೆಂಡತಿ ಹತ್ರ ತಪ್ಪಿಸ್ಕೊಳಕ್ಕೆ ಅಲ್ಲಿ ನಿಧಿ ಸಿಕ್ಕಿದೆ, ಹೆಂಡತಿ ಸಾಯ್ತಾಳೆ ಅಂತನ ಕೆರೆಗೆ ಎಸ್ತೀನಿ ಅಂತ ಸುಳ್ಳು ಹೇಳಿದಾನೆ ಆ ಸಾವುಕಾರ ಸಿದ್ದಪ್ಪ. ಅದನ್ನೇ ನಿಜ ಅನ್ಕೊಂಡು ಆ ಕಾಳಮ್ಮ ಬಂದು ನಿಮ್ದು ಹತ್ರ ಹೇಳಿದ್ದಾರೆ, ನಿಧಿ ಸಿಕ್ಕಿದೆ ನಮ್ಮ ನಮ್ದು ಯಜಮಾನ್ರಿಗೆ, ಅದನ್ನ ಕೆರೆಗೆ ಎಸ್ತಿದ್ದಾರೆ ನಮ್ದು ಯಜಮಾನ್ರು ಅಂತ ಹೇಳಿದಾಳೆ ಆ ಸಾ ಕಾಳಮ್ಮ. ಆಗ ಅದನ್ನ ನಿಜ ಅನ್ಕೊಂಡು ನಿಮ್ದು ಹೋಗಿ ಕೆರೆಯಲ್ಲಿ ನಿಧಿ ಹುಡ್ಕೋ ಕೆಲಸ ಮಾಡಿದೀರಾ. ಹಾ ಎಲ್ರೂ ದಡ್ರೆ ಒಂಥರ. ಅದಕ್ಕೆ ಲಕ್ಷ್ಮೀಂದ ಹಕ್ಕ ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ ಸಾಕಮ್ಮ, ನಿಮ್ದು ದಡ್ತನ ಅಂತ ಹೇಳ್ಬೋದು ಇದಕ್ಕೆ ಅಷ್ಟೇ. ಹಾ ಲಕ್ಷ್ಮೀಂದ ಹಕ್ಕದು ಏನು ತಪ್ಪೇ ಇಲ್ಲ ಇದ್ರಲ್ಲಿ, ಸುಮ್ಮನೆ ಇರು. ಹಾ ಅವ್ರದ್ದು ಹೇಳಿದ್ದು ಸುಳ್ಳಿಗೆ ನೀವು ಹೆಂಗೆ ನಂಬಿದ್ರಿ ಎಲ್ರು? ಸಾವ್ಕಾರ ಸಿದ್ದಪ್ಪ, ಕಾಳಮ್ಮ, ತಿಪ್ಪೆ ಮತ್ತೆ ನಿಮ್ದು ಕೂಡ ನಂಬಿದ್ರಿ. ಹಾ ಇದ್ರಲ್ಲಿ ಲಕ್ಷ್ಮೀಂದ ಹಾಕೋದು ತಪ್ಪೇ ಏನೇ ಇಲ್ಲ. ಹಾ ನೀವು ಯೋಚನೆ ಮಾಡಿ ಮಾಡ್ಬೇಕಾಗಿತ್ತು, ಅವ್ರದ್ದು ಹೇಳೋದು ನಿಜಾನ ಸುಳ್ಳ ಅಂತ. ಓಹೋ ಇವಳೊಬ್ಳು ಬಂದ್ಲು ನಾಯಿಂದೆ ನಾಯಿ ಬಾಲ ಬಂದಂಗೆ ಇವಳು ಪರವಾಗಿ ಮಾತಾಡಕ್ಕೆ. ಏ ಬಕೆಟ್ ಬಾನು, ಮುಚ್ಕೊಂಡು ನಿಂತ್ಕ, ನೀನು ಜಾಸ್ತಿ ಬಕೆಟ್ ಹಿಡಿಯಕ್ ಹೋಗ್ಬೇಡ ಈ ಲಕ್ಷ್ಮಿಗೆ. ಹಾ ಓಹೋ ಇನ್ ಇವಳ್ದು ಏನು ತಪ್ಪಿಲ್ವಂತೆ, ನಮ್ದು ದಟ್ ಕೆಲ್ಸ ಅಂತೆ, ಇವಳ್ದಲ್ಲ ದಟ್ ಕೆಲ್ಸ. ಹಂಗೆ ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು? ಸುಳ್ಳು ಹೇಳಿದ್ರಿಂದಾನೆ ತಾನೆ ನಮ್ಗೆ ಇಷ್ಟೆಲ್ಲ ಕಷ್ಟ ಬಂದಿದ್ದು ಇವತ್ತು. ಹಾ ಒಂದ್ ಕುರಿ ಮರಿನೇ ಕಳ್ಕೊಂಬಂಗಾಯ್ತು ಇವಳಿಂದನ. ಹಾ ಎಷ್ಟು ನಷ್ಟನ ಇವಾಗ ಇವಳು ಕಟ್ಕೊಡ್ತಾಳ ಅಲ್ಲ ಈ ಲಕ್ಷ್ಮಿ? ಹಾ ಹೇಳೇ ಲಕ್ಷ್ಮಕ್ಕ, ಕಟ್ಕೊಡ್ತೀಯೇನೆ ನಮ್ ಕುರಿ ಮರಿನೇ ಮಾರಿ ಆ ದೆವ್ವ ಓಡ್ಸಂಗಾಯ್ತಲ್ಲ. ಹಾ ಈಗ ಕುರಿ ಮರಿಗಳು ಏನಿದ್ರು ಒಂದ್ ಏಳ್ನೂರ ಎಂಟ್ನೂರು ರೂಪಾಯಿ ಬಾಳದು. ಹಾ ಅಂತ ಕುರಿ ಮರಿಗಳೇನೆ ನಾನು ಆ ಮಂತ್ರವಾದಿ ಕೊಟ್ಟಿ ದುಡ್ಡಿಲ್ಲದಕ್ಕೆ.
ನಾನೇಕೆ ಕಟ್ಕೊಡೋಣ, ನಾನೇ ಕಟ್ಕೊಡೋಣ? ಏನ್ ನಾನೇನಾದ್ರೂ ಹೇಳಿದ್ದ? ಹೋಗಮ್ಮ ನಿಧಿ ಐತೆ ಹುಡಿಕೆಂಬ ಅಂತಾನ. ಹಾ, ನೀನ್ ಅತಿ ಆಸೆ ಬಿದ್ದು ದುರಾಸೆ ಬಿದ್ದು ಹೋಗಿ ನಿನ್ ಮಗನ್ನ ಆ ಕೆರೆಗೆ ಮುಳುಗ್ಸಿ ಆ ದೆವ್ವನ ಯಾರೋನ ದಿಗ್ಬಂಧನ ಹಾಕಿ ಮುಳುಗ್ ಕೆರೆಗೆ ಎಸ್ತಿದ್ನ ತಗೊಂಬಂದು ಮನೆಕ್ಕೆ ಏನೋ ಹೇಳ್ತಾರಲ್ಲ, ಊರಾಗ ಹೋಗೋ ಮರಿನ ಮನೆಗೂ ಬಾರಮ್ಮ ಅಂತೇಳಿ ಕರ್ಕೊಂಬಂದಂಗೆ ಕರ್ಕೊಂಬಂದಿದ್ದೀರ ಕೆರೆಗೆ ಹೋಗಿ ಮುಳುಗಿ. ಅದಕ್ಕೆ ನಾನೇ ಕಟ್ಕೊಡೋಣ? ಹಾ, ನಿನ್ ದುರಾಸೆಯಿಂದ ಈ ಈ ನಷ್ಟ ಆಗಿರೋದು. ಹಾ, ಅದಕ್ಕೆ ನನ್ನ ಹೊಣೆ ಮಾಡಕ್ ಹೋಗ್ಬೇಡ, ಮುಚ್ಕೊಂಡು ದುಡ್ದು ತಿಮ್ಮತ್ ಕಲ್ತ್ಕ. ಈಗ ಕುರಿ ಮರಿಗಳೇನೋ ಇದೇವಂತಲ್ಲ ನಿಮ್ಮ ಎರಡು, ಅವನ್ನೇ ಇನ್ನೊಂದೆರಡು ತಕೊಂಡ್ ಕುರಿ ಮರಿಗಳನ್ನ ಮೇಸು. ಅವಾಗ ಕುರಿಗಳು ಹೆಚ್ಕೊಂಡು ನಿನ್ಗೂನು ಒಳ್ಳೆ ಲಾಭನೂ ಬರುತ್ತೆ, ಹಾ ಶಾಶ್ವತವಾಗೂ ಉಳಿಯುತ್ತೆ. ದುಡ್ದಿರೋ ದುಡ್ಡು ನಿಯತ್ತಾಗಿ ದುಡಿದ್ರೆ ಇರುತ್ತೆ. ಹಂಗೆ ಎರಡ್ ದಾರಿ ಹಿಡ್ದು ದುಡ್ದಿರೋ ದುಡ್ಡು ಎಂದೂ ಉಳಿಯಲ್ಲ ಜೀವನದಾಗೆ, ಅದನ್ನ ತಿಳ್ಕ. ಓಹೋ, ಏನಂಗೆ ಇವಳು ನಿಯತ್ತಾಗಿ ದುಡ್ದವಳು ನೋಡು. ಹಾ, ಅಲ್ಲ ಸಾವುಕಾರದ ಐದು ಎಕರೆ ಜಮೀನು ಅನ್ಯಾಯವಾಗಿ ಮೋಸ ಮಾಡಿ ಕಿತ್ಕೊಂಡಲ್ಲೇ ಆ ದಾಖಲೆ ಐತೆ ಈ ದಾಖಲೆ ಐತೆ ಅಂತನ. ಓಹೋ, ನಿಂದು ನಿಯತ್ತು ಅದು, ಅದು ನಿಯತ್ತು, ನಂದು ಮಾತ್ರ ನಿಯತ್ತಲ್ಲ, ಇವಳ್ದು ನಿಯತ್ತು. ಆ ಬಂದ್ಬಿಟ್ಲು ಇಲ್ಲಿ ನ್ಯಾಯ ಹೇಳಕ್ಕೆ ದೊಡ್ಡ ಮನುಷ್ಯಮಂಗಿ. ಹಾ, ಸುಮ್ಮನೆ ಹೋಗು, ನೀನ್ ಎಷ್ಟು ಅನ್ಯಾಯ ಮಾಡಿದ್ಯಾ ಅಂತ ನನಗೂ ಚೆನ್ನಾಗಿ ಗೊತ್ತೈತಿ. ಹಾ, ಅಲ್ಲ ನಾದ್ನೀನೇ ಮನೆಗೆ ಸೇರಿಸ್ತಿರ್ಲಿಲ್ಲ, ಅವಳಿಗೇನೆ ಆಸ್ತಿ ಕೊಡ್ಬೇಕಾಗತ್ತೆ ಅಂತ ಮನೆ ಬಿಟ್ಟು ಓಡಿಸ್ತಾಳೆ ನೀನು. ಏ ಸಾಕಮ್ಮ, ಎಲ್ ಬಿಲ್ಲದ್ ನಾಳೆಗೆ ಅಂತನ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ನಾವೇನೇನು ಮೋಸ ಮಾಡಿ ಕಿತ್ಕೊಂಡಿಲ್ಲ. ಆ ಸಾವುಕಾರ ಸಿದ್ದಪ್ಪನೇ ಯಾವಾಗ್ಲೂ ನಮ್ಮ ಮಾವರ ಕಾಲ್ದಾಗೆ ಬಡ್ಡಿಗೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ನಮ್ಮ ಹೊಲನ ಮಾಡಿಸ್ಕೊಂಡಿದ್ದ. ಅದೇ ಅದು ಸರಿಯಾಗಿ ಮಾಡಿಸ್ಕೊಂಡಿರ್ಲಿಲ್ಲ. ಅದಕ್ಕೆ ಹಳೆ ಪತ್ರ ಒಂದ್ ಸಿಕ್ಕಿತ್ತು, ಅದನ್ನ ನಾನು ಕೋರ್ಟಿಗೆ ಹಾಕಿ ಗೆದ್ದು ತಗೊಂಡಿರೋದು. ನಾನೇನೇನು ಯಾರಿಗೂ ಮೋಸ ಮಾಡಿ ತಕೊಂಡಿಲ್ಲ, ನಮ್ಮ ಆಸ್ತಿನ ನಾನ್ ತ ಪಡ್ಕೊಂಡಿದೀನಿ ಅಷ್ಟೇ. ಅದನ್ನೇನು ನೀನ್ ಮೋಸ ಅಂತ ಹೇಳಕ್ ಬರಬೇಡ, ನಿಂದು ಮೋಸ. ನಿಧಿ ಆಸೆಗೆ ಮಗನೇ ಬಲಿ ಕೊಡಕ್ಕೆ ಹೊರಟಿದ್ದಲ್ಲ ಕೆರೆಗೆ ಮುಳುಗ್ಸಿ. ಹಾ, ನಿಂದು ರಾಸಿಗೆ ನಿನ್ ಮಗನೇ ಸತ್ತೋಗ್ತಿದ್ದ, ನಿನ್ ಸೊಸೆ ವಿದ್ವೆ ಆಗ್ತಿದ್ಲಲ್ಲಿ. ಓ, ನನಗೆ ಹೇಳಕ್ ಬರ್ತಾಳೆ. ಮುಚ್ಕೊಂಡು ಹೋಗತ್ ಕಲ್ತ್ಕ, ನೆಟ್ಟಗೆ ಜೀವನ ಮಾಡು ದುಡ್ದು ನಿಯತ್ತಾಗಿ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕ್ರೆ ಹಿಂಗ್ ಬೀದಿಯಾಗ ನಿಂತ್ಕೊಂಡು ಹಿಂಗ್ ಜಗಳ ಮಾಡ್ತಾ ಇದ್ರಾ? ಯಾಕೆ ಸಾಕಮ್ಮ ಅವಳ ಮೇಲೆ ಯಾಕೆ ಹೋಗಿದ್ಯಾ? ಏನೇ ಮಾಡಿದ್ಲು? ಅಲ್ಲ ನೋಡ್ ಗುಂಡಜ್ಜಿ, ಏನೋ ದಾರಿ ನಿಂತ್ಕೊಂಡು ನಗ್ತಿದ್ಲು. ಏನೇ ಸಾಕಮ್ಮ, ಏನ್ ಇಷ್ಟೊಂದು ಖುಷಿಯಾಗಿದ್ಯಾ, ಏನೋ ನಿಧಿ ಗಿದಿ ಸಿಕ್ತಾ ಅಂತ ಕೇಳಿ ಅಷ್ಟಕ್ಕೆ ಇಷ್ಟು ಊರ್ ಬಾಯಿ ಮಾಡ್ತಾಳೆ ಇವಳು. ಆ ದೆವ್ವದ ಕೈ ತಗಲಾಕೆ ಮತ್ತೆ ನಾನೇ ಕಾರಣ ಅಂತೆ. ನಾನೇನು ಸುಳ್ಳು ಹೇಳಿ ಅವ್ರಿಗೆ ನಂಬಿಸ್ತೆ, ಇವಳು ನಂಬ ಅಂತಾಳೆ ಅಂತಾಳು ಹೇಳು. ಹ, ಇವಳು ಕುರಿಮರಿನ ಕಳ್ಕೊಂಡ್ಲಂತೆ ಆ ಮಂತ್ರವಾದಿಗೇನೋ ಕೊಟ್ಟು, ಅದಕ್ಕೆ ನಾನ್ ಪರಿಹಾರ ಕೊಡ್ಬೇಕಂತೆ. ಹಾ ನೋಡು ಹೆಂಗೈತೆ ಇವಳ್ದು ವಾರ್ಸಿ, ಇವಳ್ದು ರಾಸಿಗೆ ಇವಳು ಕಳ್ಕೊಂಡಿರೋದು. ಏ ಸಾಕಮ್ಮ, ನಿನ್ ತಲೆಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ? ಹಾ, ಯಾಕೆ ಸಿಕ್ ಸಿಕ್ಕಿದಾರ ಮೇಲೆ ಹಿಂಗ್ ರೇಗಾಡ್ತಾ ಇದ್ಯಾ ನೀನು? ಸರಿಯಾಗಿ ಯೋಚನೆ ಮಾಡಿ ಕೆಲಸ ಮಾಡೋದ್ ಕಲ್ತ್ಕ, ಅವಾಗ ಇಂಥವೆಲ್ಲನ ಆಗಲ್ಲ, ಯಾವ್ದು ನಷ್ಟ ಆಗಲ್ಲ. ಹಾ, ಪುಕ್ಸಟ್ಟೆ ಸಿಗುತ್ತೆ ಅಂತ ಹೇಳಿ ಹಿಂದೆ ಮುಂದೆ ಯೋಚನೆ ಮಾಡ್ದಂಗೆ ಹೋದ್ರೆ ಹಿಂಗೆ ಆಗೋದು. ಹಾ ಸುಮ್ನಿರ್ ಗುಂಡಜ್ಜಿ, ನೀನು ನನಗೆ ಹೇಳಕ್ ಬರ್ಬೇಡ. ಈ ಲಸ್ಮಕ್ಕ ಸಾವ್ಕಾರದ ಐದು ಎಕರೆ ಜಮೀನ ಕಿತ್ಕೊಂಡಿಲ್ವಾ? ಹಳೆ ಪತ್ರ ಐತೆ, ಆ ಪತ್ರ ಐತೆ, ಈ ಪತ್ರ ಐತೆ ಅಂತಾನ. ಹಾ, ಅದು ಮಾತ್ರ ಮೋಸ ಅಲ್ಲ, ಅದು ಯಾರಿಗೂ ನಿಮಗೆ ಕಣ್ಣಿ ಕಾಣಲ್ಲ. ನಾವ್ ಮಾಡೋದ್ ಮಾತ್ರ ಕಣ್ಣಿ ಕಾಣಿಸುತ್ತಲ್ವೇ? ಹಾ, ಈ ಲಸ್ಮಕ್ಕ ಮಾಡೋದು ಯಾವ್ದು ಕಾಣಿಸಲ್ಲ. ಹೋಗ್ರಿ ಹೋಗ್ರಿ, ನೀವೆಲ್ಲನ ಒಂದೇ. ಹಾ, ನಿಮ್ಮ ಹತ್ರ ಮಾತಾಡ್ಕಿನ್ನ ನಾನು ದೇವಸ್ಥಾನಕ್ಕೆ ಹೋಗ್ಬೇಕು. ಹೋಗಿ ಹೋಗಿ ನಿಂತ ಮಾತಾಡ್ಕೊಂಡು ನಿಂತಿದ್ದೀನಲ್ಲ. ಹಾ, ನೋಡ್ತಾ ಇರ್ರಿ, ನಿಮ್ಮೆದ್ರಿಗೆನೆ ಕುರಿಗಳ್ನೇನೆ ನೋಡ್ಕೊಂಡು ಕುರಿ ಸಾವ್ಕಾತಿ ಆಗ್ತೀನಿ ನಾನು ಈ ಊರ್ಗೇನೆ. ಹಾ, ಕುರಿ ಸಾವ್ಕಾರ ಸಾಕಮ್ಮ ಅಂತ ಹೇಳಿ ಅನ್ಬೇಕು ನೀವೆಲ್ಲರೂ. ಹಂಗೆ ನಾನು ಬೆಳಿತೀನಿ, ನೋಡ್ತಾ ಇರ್ರಿ ನಿಮ್ ಕಣ್ಣೆದ್ರಿಗೇನೆ.
ಅಯ್ಯೋ ಬೆಳೆಯ ತಾಯಿ, ಕುರಿ ನೋಡ್ಕೊಳಮ್ಮ. ಹಾ, ಇನ್ನೊಂದೆರಡು ತಕೊಂಡು ಸಾಕು. ನೀನು ನಿನ್ ಮಗ ಇಬ್ರು ನೋಡ್ಕೊಳ್ರಿ. ನೀನು ದುಡ್ದು ಸಂಪಾದನೆ ಮಾಡು ಕಷ್ಟಪಟ್ಟು. ಅವಾಗ ನೀಯತ್ತಾಗ ದುಡ್ದಿದ್ರೆ ದುಡ್ಡು ನೀನು ಚೆನ್ನಾಗಿರ್ತೀಯ. ಹಾ, ಚೆನ್ನಾಗಿದ್ರೆ ನಾವು ಸಂತೋಷ ಪಡ್ತೀವಿ, ನಾವೇನೇನು ಹೊಟ್ಟೆ ಉರ್ಕಮಲ್ಲ. ಸುಮ್ನಿರ್ ಗುಂಡಜ್ಜಿ, ನೀನು ಹೊಟ್ಟೆ ಉರ್ಕಮಲ್ಲ. ಕೆಲವರು ಇರ್ತಾರೆ ಹೊಟ್ಟೆ ಉರ್ಕೊಂಡು ಸಾಯರು. ಹಾ, ಹೆಂಗೆ ಇವ್ಳನ್ನ ಹಾಳು ಮಾಡೋಣ ಅಂತ ಕಾತ್ಕೊಂಡಿರ್ತಾರೆ. ಹಾ, ನನ್ಗೆ ಟೈಮ್ ಇಲ್ಲ, ಹೋಗ್ಬೇಕು. ಹೋಗಿ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಂಬತ್ತೀನಿ. ಬೇಗ ನಾನು ಸಾವುಕಾರ ಸಾಕಮ್ಮ ಆಗಮ್ಗೆ ಆಶೀರ್ವಾದ ಮಾಡಪ್ಪ ದೇವ್ರೇ ಅಂತನ ಹರಕೆ ಮಾಡ್ಕೊಂಬತ್ತೀನಿ. ಹಂಗೆ ಇನ್ನೊಂದು ಹರಕೆ ಮಾಡ್ಕೊಂಬತ್ತೀನಿ. ನನ್ನ ಮ್ಯಾಲೆ ಯಾರು ಅಸೂಯೆ ಪಡ್ತಾರೋ, ನನ್ನ ತುಳಿಬೇಕು ಅಂತ ಕಾತ್ಕೊಂಡಿದಾರೋ ಅವ್ರನ್ನ ಮೊದಲು ತುಳಿದು ಭೂಮಿಗೆ ಹೋಗಂಗ್ ಮಾಡಪ್ಪ, ಭೂಮಿಗೆ ಮುಚ್ಕೆಮಂಗ್ ಮಾಡಪ್ಪ ಅಂತ ಹೇಳಿ ಬೇಡ್ಕೊಂತೀನಿ. ಹಾ. ಓಹೋ, ಇವಳ್ದು ಏನು ದೇವ್ರ ಹತ್ರ ಆ ತರ ಬೇಡ್ಕೊಂಡ ತಕ್ಷಣ ಲಕ್ಷ್ಮೀಂದ ಅಕ್ಕಗೆ ಹಂಗೆ ಆಗುತ್ತಾ? ಹಾ ನೋಡ್ ಲಕ್ಷ್ಮೀಂದ ಅಕ್ಕ, ನಿನ್ ಬಗ್ಗೆನೇ ಹೇಳ್ತಾ ಇರೋದು ಅವಳು ಸಾಕಮ್ಮ. ಅಯ್ಯೋ ಬಿಡೆ ಬಾನು, ಹೇಳ್ಕೊಂಡ್ರು ಹೇಳ್ಕೊಂಡ್ ಹೇಳು, ನಮಗ್ ಗೊತ್ತೈತೆ ನಾವ್ ಹೆಂಗ್ ನೀಯತ್ತಾಗಿ ದುಡಿತಾ ಇದೀವಿ ಅಂತಾನ. ಅದೇನೋ ಹೇಳ್ತಾರಲ್ಲ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತ. ಹಾ ಬಾ ಹೋಗೋಣ. ನಡೀರಮ್ಮ, ಆ ಸಾಕಮ್ಗಂತೂ ಬುದ್ಧಿ ಬರಲ್ಲ. ಹಾ ಅಲ್ಲ, ತನ್ ತಪ್ಪು ಮುಚ್ಕಮಕ್ಕೆ ಇನ್ನೊಬ್ರ ಮೇಲೆ ರೇಗಾಡ್ತಾಳ ಅವಳು, ಹಂಗೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.